ಎರಡನೇ ಸಂಜೆ ನಮಸ್ಕಾರ ಸಲ್ಲಿಸುತ್ತ ಸರ್ದೋಡಿ ಕಲಾವಿದರ ಬಹಳ ಸವಿಸ್ತಾರವಾಗಿ ಪದ್ಯ ಹಾಡಿ ಬಹಳ ಮಾರ್ಮಿಕವಾಗಿ ಮಾತಾಡಿ.
ಸಲ್ಲಿಸುತ್ತ ಹಾ. ಆಹಾ. ಮಾತಾಡಿ.
ಹೌದಲ್ಲ?
ಹಾ.
ಇನ್ನ ಬೆಳಕಾಗೋ ಮಟ್ಟ ಬೇರೆ ಐತತ್ತ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಇನ್ನ ಬೆಳಕಾಗೋ ಮಟ್ಟ ಬೇರೆ ಐತಿ ಅಂತಕ್ಕಂಥ ಮಾತು ಹೇಳಿ ಹೋಗ್ಯಾರ.
ಹೌದು ಹೌದು.
ಹೌದಲ್ಲ?
ಹಾ.
ಹೆಂಗಪ್ಪ ಅಂತ ಕೇಳಿದ್ರ,
ಆಹಾ, ಹೆಂಗ್ರಿ ಬಾ?
ಇವತ್ತಿನ ದಿವಸ ಕಮಿಟಿ ನಿರ್ಣಾಯಕರ ಹೇಳಿ ಹೋಗ್ಯಾರ.
ಆಹಾ, ಹೋಗ್ಯಾರು.
ಆ ಪ್ರಕಾರ ಸವಾಲ್ ರೆಡಿ ಅದಾವು.
ಹಾ.
ಅವ್ರು ತರ್ಲಿ ಪಾಪ, ಯಾಕಂದ್ರ ಒಬ್ರ ಎಲ್ಲ ಗುದ್ದಾಡ್ದಾಗತೈತಿ.
ಹೌದು ಹೌದು.
ಹೌದಲ್ಲ?
ಹಾ.
ವಿಷಯಕ್ಕೆ ಬರ್ನು ತಮ್ಮ.
ಆಹಾ, ಬರ್ರಿ.
ನಾ ಏನ್ ಕೇಳಪ್ಪ ಅಂತ ಕೇಳಿದ್ರೆ, ನೋಡು, ಅದೇನು ಯಾರ್ದೋ ಹಾಡಿರ ಅವ್ರು, ಮಾತಂಗಿಯೋ ಏನೋ ಮಾತಂಗಿದ.
ಆಹಾ, ಏನ್ ಕೇಳಿರಿ? ಆಹಾ, ಮಾತಂಗಿ.
ಹೌದಲ್ಲ?
ಹ್ಮ್.
ಆ ಮಾತಂಗಿದ್ದಕ್ಕೆ ಗಂಡಸರ ವಿಘ್ನ ಅಟ್ಟ ಬಯಲು ಮಾಡಲು.
ಹಾ.
ಮತ್ತ ಭೂಮಿ ತಲೆ ಮ್ಯಾಲ ಗಂಡಸರು ಅದಾರ, ಹೆಂಗಸರು ಅದಾರ.
ಹಾ.
ಹೌದಲ್ಲ?
ಹೌದು ಹೌದು.
ಈ ಗಂಡಸರು ಅಟ್ಟ ಇಲ್ಲ ಭೂಮಿ ತಲೆ ಮ್ಯಾಲ.
ಹೌದು ಹೌದು.
ಹೌದಲ್ಲ? ಹೆಂಗಸರು ಅದಾರ.
ಹಾ ಹಾ.
ಮತ್ತ ಗಂಡಸರ ವಿಘ್ನ ಅಟ್ಟ ಬಯಲು ಮಾಡ್ಲಿ ಮಾತಂಗಿ.
ಹಾ.
ಅಕಸ್ಮಾತ್ ಹೆಂಗಸರಿಗೆ ವಿಘ್ನ ಬತ್ತಂದ್ರ ಅದ್ನಾರ ಬಯಲು ಮಾಡವ್ರ?
ಯಾರು ಬಯಲು ಮಾಡಾರ ಅದನ್ನು?
ನಿಮ್ಮ ಆಯಿ ಬರ್ತಾಳನ?
ಹ್ಞೂ, ಅವ್ರ ಆಯಿ ಬರ್ತಾಳು.
ಬ್ಯಾರೆದಕ್ಕೆ ಬರ್ತಾಳ?
ಕುಂಟೆ ಬಿಲ್ಲೆ ಆಡ್ಕೊತ ಬರ್ತಾಳು.
ಹೌದಲ್ಲ?
ಹ್ಮ್.
ಮತ್ತೆ ಇನ್ನೊಂದು ಮಾತಂದ್ರ ಮಸ್ತರ, ನಿಮ್ಮ ಮಾತಂಗಿದ್ದ ಕೊಟ್ಟ ನಮ್ಮ ಅಪ್ಪನಿಂದ ಹೊಟ್ಟೆ ಆತ ನಾ ಹೇಳಣ.
ಹೌದೌದು, ಹೆಂಗು? ಹಾ.
ಮುಂದಿನ ಸಂದಿಗೆ ಪುರಾಣ ತೊಗೊಂಬ ಅಂತ ಹೇಳ್ಯಾನ ಮಸ್ತರವ.
ಹೌದು ಹೌದು.
ಒಟ್ಟ 5 ಗಂಟೆ ಮಟ್ಟ ಟೈಮಿಂಗ್ ಸವಾಲ ಮುಗಿಲ್ಲ ಅದೆಲ್ಲ.
ಹಾ ಹಾ.
ಒಟ್ಟ ಮಾತಂಗಿ ಒಟ್ಟ ನಮ್ಮ ಅಪ್ಪನಿಂದ ಹುಟ್ಟಿ ಆತ ನಿಂಗೆ ಪುರಾಣ ಕೊಟ್ಟ ಹೊಕ್ಕನ.
ಹೌದೌದು.
ಹೌದಲ್ಲ?
ಹಾ.
ಈಗ ಸವಾಲ್ ಹುಡ್ಕಾಡಕ್ ಗುದ್ದಾಡ ಐತಿ ನಮ್ದು ಗಾದ್ಲ ಐತಿ.
ಹೌದೌದು.
ಹೌದಲ್ಲ?
ಹಾ.
ಹೌದಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಹಂಗಿಲ್ಲ, ನಮ್ಮ ಅಪ್ಪನ ಹಂಗಿಲ್ಲ.
ಆಹಾ, ಹೆಂಗ್ರಿ? ಹಾ.
ಜಗತ್ತಿನಾಗ ಬರೋ ವಿಘ್ನ ಎಲ್ಲ ಬೈಲ, ಗಂಡಸರ ವಿಘ್ನ ಅಟ್ಟ ಬೈಲು ಮಾಡಕ್ಕೆ ನಿಮ್ಮ ದೇವಿ ಯಾರು ಅಂದ್ರ, ಮತ್ತೆ ನೀವು ಹೆಣ್ಣು ಹಾಡಕ್ ಬಂದಿರಿ.
ಆಹಾ, ಯಾರು? ಹಾ.
ನಿಮ್ಮ ವಿಘ್ನ ಯಾರು ಬಯಲು ಮಾಡ್ತಾರೋ?
ಯಾರ?
ನಂದು ಹಂಗಿಲ್ಲ ನೋಡಿ ಬರ್ತ.
ಆ, ಹೆಂಗ?
ಹೌದಲ್ಲ?
ಹಾ.
ಮಾನವರು, ದಾನವರು, ಋಷಿ ಮುನಿಗಳು, ದೇವತೆಗಳು, ಒಟ್ಟ ಎಲ್ಲಾರು ಒಟ್ಟ ಭಕ್ತಿದಿಂದ ನಮ್ಮ ಅಪ್ಪನ ಗಣಪತಿನ ಪೂಜೆ ಮಾಡ್ರ, ಎಲ್ಲಾರು ವಿಘ್ನ ಬಯಲು ಮಾಡ್ತಾನ.
ಹೌದ್. ಹಾ. ಹೌದ್ ಹೌದ್.
ಮತ್ತೆ ಗಂಡಸರ ವಿಘ್ನ ಬಯಲು ಮಾಡಕ್ಕೆ ನಟ್ಟ ಯಾಕೆ ಪೂಜೆ ಮಾಡ್ತೀರಿ?
ಹಾ ಹಾ, ಯಾಕ?
ಇವತ್ತ ಅಗ್ರ ಪೂಜೆ ಅಂದ್ರ ಮೊದಲ ಪೂಜೆ.
ಹೌದ್.
ಹೌದಲ್ಲ?
ಹಾ.
ಇವತ್ತಿನ ದಿವಸ ಕೀರ್ತನ ಆಗ್ಲಿ, ಭಜನ ಆಗ್ಲಿ, ಗೊಗ್ಗಿ ಪದ ಆಗ್ಲಿ, ಡೊಳ್ಳಿನ ಪದ ಆಗ್ಲಿ, ಬೇಕಾದಾಗ್ಲಿ, ನಮ್ಮ ಅಪ್ಪನ ಗಣಪತಿನ ಮೊದಲು ಪೂಜೆ ಮಾಡ್ಕೋತಾರ.
ಹೌದ್. ಹಾ, ಅಪ್ಪನೇ ಮೊದಲು.
ಮತ್ತೆ ನಿಮ್ಮ ಮಾತಂಗಿನ ಎಲ್ಲಾರು ಮಾಡ್ಕೋತಾರನ?
ಯಾರು ಮಾಡ್ಕೊಂಡಾರು?
ಬಂದ ಮಾತಂಗಿ ಅವ.
ಹ್ಮ್.
ಹೌದಲ್ಲ?
ಹಾ.
ಬಂದ ಕಬ್ಬೂರಿಂದ ಬಂದ ನನ್ನ ರಾಣಿ.
ಹೌದ್ ಹೌದು, ನಿನ್ನ ರಾಣಿ.
ಅವ್ವ, ನನ್ನ ರಾಣಿ.
ನನ್ನ ರಾಣಿ ಸರ ಸರ, ನನ್ನ ರಾಣಿ ಡೌಳೇಶ್ವರದಿಂದ ಬಂದಾಳ್ರಿ.
ಹೇಳ್ತಾಳು. ಅಲ್ಲಿಂದ ಬಂದಾಳನ?
ಹ್ಮ್.
ಹೌದಲ್ಲ?
ಹೌದು.
ಆ ಕಬ್ಬೂರಿಂದ ಬಂದ ನನ್ನ ರಾಣಿ ಹೇಳ್ತಾಳು.
ಏನ್ ಹೇಳ್ತಾವು?
ಏ ಕಾಕ, ಯಾಕೋ ಕಣ್ಣು ಕಣ್ಣು ಚಸ್ಮಾ ಕಾಕ ಆಕೈತಿ, ಮಾಮ ಅನ್ಲಕ್ಕ ನಾತಾತೇನ?
ನಾತಾತಾಳ್ರಿ ಸೊಸಿಕಿ.
ಏ ಮಾಮ ಅಣ್ಣ ಕಾಕ ಆಕೈತಿ.
ಹಾ.
ಹೌದಲ್ಲ?
ಹೌದ್.
ಅವ ಮಾಮ ನಂಗ ಕಾಸ ಮಾಮ ಅಣ್ಣ.
ಹಾ ಹಾ.
ಅಂದಾಗ ನೀನು ಸಮಾಧಾನ ಮಾಡ್ತಾನ.
ಹಾ, ಸಮಾಧಾನ ಮಾಡ್ತೇರಿ.
ಹೌದಲ್ಲ?
ಹಾ.
ಅದಕ್ಕ ಹೆಂಗಪ್ಪ ಅಂತ ಕೇಳ್ರ, ಇವತ್ತಿನ ದಿವಸ ಒಂದು ಪದ್ಯ ಹಾಡ್ರು, ಸುನೀಲ ಪದ ಹಾಡ್ರವ್ರು.
ಹೌದ್. ಹಾ ಹಾ, ಹೆಂಗ್ರಿ ಬಾ? ಹೌದ್ ಹೌದು, ಲಂಡನ್ ಡೈರಿ.
ಚಾಕ್ಲೇಟ್ ತಂದು ನೋಡ್ದ ಅಣ್ಣ.
ಲಂಡನ್ ಡೈರಿ ನನಗೊಂದ್ ಬೇಕು.
ಹೌದಲ್ಲ?
ಹಾ, ಅಲ್ಲಿ ತುಕ್ಯಾಗಳು ಕೂತಾರ, ತುಕ್ಯಾಗಳು ಚಾಕ್ಲೇಟ್ ಬೇಡಕತ್ತಾರ.
ಹಂಗ ಅನ್ಸಚಿನ.
ಹಾ, ಹಂಗ.
ಅದಕ್ಕ ಹೆಂಗಪ್ಪ ಅಂತ ಕೇಳ್ರ.
ಹಾ, ಹೆಂಗ್ರಿ?
ಆ ಸೃಷ್ಟಿ ಪದ ಒಂದು ಹಾಡ್ರಿ ಅವ್ರ.
ಹಾ.
ಸರ್ದೋರಿ ಕಲಾವಿದ್ರ. ಸೂರ್ಯ ಇಲ್ಲ, ಭೂಮಿ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಗ್ರಹ ನಕ್ಷತ್ರ ಇಲ್ಲ, ತನಕ ಸಸಿಗಿಲ್ಲ, ಬ್ರಹ್ಮ ಇಲ್ಲ, ವಿಷ್ಣು ಇಲ್ಲ, ಒಟ್ಟ ಏನೇನಿಲ್ಲತ್ತ.
ಹಾ ಹಾ ಏನಿಲ್ಲ.
ಆ ಕಾಲದಾಗ ಅವ್ರ ಅವ್ವ ಮಹಾಮಾತೆ ಇದ್ಲತ್ತ.
ಹೌದ್ ಹೌದು.
ಅವ್ವ ಯವ್ವ ಮಹಾಮಾತೆನ.
ಅವನ ಒಲ್ಲೆ.
ಹೈ ಸುಳ್ಳಿ ಆಕೈತಿ ಅವ್ರದ. ಹೌದಲ್ಲ?
ಹೌದು.
ಮುಂದಿನ ಸಂಧಿ ಪುರಾಣ ತಗೊಂಬ ಅದನ್ನ.
ಹೌದ್ ಹೌದು.
ಹೌದಲ್ಲ?
ಹಾ.
ನೀ ಏನ್ ಹಾಡತ್ತಿಲ್ಲ?
ಹಾ.
ಆ ಮುಂದಿನ ಸಂಧಿ ಪುರಾಣ ತಂದ ಹಾಡೋದು ಮತ್ತ.
ಹೌದ್ ಹೌದು.
ಹೌದಲ್ಲ?
ನಾ ಡಬಲ್.
ನೋಡು, ಏನೂ ಇಲ್ಲದ ಕಾಲದಾಗ ಮಹಾಮಾತೆದ ಹತ್ನೆ ಹಾಡಿದೆ.
ಹೌದ್.
ಹೌದಲ್ಲ?
ಹಾ.
ಇವತ್ತಿನ ದಿವಸ ನಾವ ಜಾಗನೂರಿಂದ ಇಲ್ಲಿ ಹಾಡಾಕ ಬಂದು, ನೀವು ಶೈಲಿಕಿರಿಂದ ಹಾಡಾಕ ಬಂದಿರಿ.
ಹೌದ್ ಹೌದು.
ಹೌದಲ್ಲ?
ಹಾ.
ಇಲ್ಲಿ ಬೆಳ್ತನ ಮಟ್ಟ ನಾವು ಹಾಡ್ಬೇಕ.
ಹೌದ್.
ಹೌದಲ್ಲ?
ಹಾ.
ಆ ಮಹಾಮಾತೆ ಇದ್ದಕ್ಕೆ ಸೃಷ್ಟಿ ಮಾಡ್ಯಾಳ.
ಹೌದಾ?
ಇಲ್ಲ ಅನ್ನೋದಿಲ್ಲ.
ಹಾ.
ಹೌದಲ್ಲ?
ಹಾ.
ಸೃಷ್ಟಿ ಮಾಡೋ ಟೈಮ್ದಾಗ ನಿಮ್ಮವ್ವ ಮಹಾಮಾತೆ ಇದ್ದಕ್ಕಿ ಮಾಯಾಗಿ ಹೋಗ್ಯಾಳ.
ಹೋಗಪ್ಪ ಅವ್ರ ಹೊಟ್ಟೆ. ಹಾ, ಮಾಯಾಗಿ ಹೋಗ್ಯಾಳು.
ಮಾಯಾದ ಹೋದಾಗ ಸೃಷ್ಟಿ ಯಾರು ಮಾಡ್ರು? ಆಕೆ ಹೊಳ್ಳಿ ಆಕಿನ ಯಾರು ಕರ್ಕೊಂಡ್ ಬಂದ್ರು?
ಯಾರು ಕರ್ಕೊಂಡ್ ಬಂದ್ರು?
ಕರೆ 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 ಒಟ್ಟ ಹೆಣ್ಣು ಹಾಡೋ ತಿಂಡಿ ಇತ್ತಂದ್ರೆ ಹೇಳುದು ಮತ್ತ.
ನಿಮ್ಮ ಅವ್ವಾಗ ಹುಟ್ಟಿರ ಹೇಳ್ಬೇಕು ಮತ್ತು.
ತಂಡಿ ಹೋಗಿ ಹತ್ರ ಅಲ್ಲೇ.
ರಗ್ಗು ಹಚ್ಕೋಬೇಕು.
ಅಲ್ಲೇ ಮನ್ಕೊಂಡ್ ಕೊಂಡುದ. ಹೌದಲ್ಲ?
ಹೌದ್ ಹೌದು.
ಒಟ್ಟ ಇವತ್ತು ಬಂದವ್ರು ಹೋಗ್ಬಾರ್ದ.
ಹೌದ್ ಹೌದು.
ಇವತ್ತು ನಾವು ಹಾಡಾಕ ಬಂದ್ವು ಅಂದ್ರೆ ಒಟ್ಟ 6 ಗಂಟೆ ಮಟ್ಟ, ಗುರುಗಳು ಹೇಳ್ದಂಗ 6 ಗಂಟೆ ಮಟ್ಟ ನಿಂತು ಹಾಡಿ ಹೋಗ್ಬೇಕ.
ಹಾ. ಹೌದ್ ಹೌದು.
ನಿಮ್ಮ ಅವ್ವ ಮಹಾಮಾತೆ ಅದಕ್ಕೆ ಸೃಷ್ಟಿ ಮಾಡೋ ಟೈಮ್ದಾಗ ಮಾಯ ಆಗಿ ಹೋಗ್ಯಾಳ.
ಹೌದ್ ಹೌದು, ಹೋಗ್ಯಾಳ.
ಮಹಾಮಾತೆ ಮಾಯ ಹತ್ರ ಸಮದಾಳು. ಆಕೆ ಮಾಯ ಹೋದಕ್ಕಿನ ಕರ್ಕೊಂಡ್ ಬಂದಾವ್ ಯಾರ?
ಯಾರ?
ಮುಂದಿನ ಸಂದಿಗೆ ಬುಕ್ ತೊಗೊಂಬಂದ ಕಮಿಟಿ ಗುರುಗಳ ಕೈಯಾಗ ಕೊಟ್ಟ ಹಾಡೋದ.
ಹೌದ್ ಹೌದು.
ಹೌದಲ್ಲ? ಈ ಸವಾಲ್ ಇವತ್ತಿನ ದಿವಸ ನೀನ ಹೊಡಿ ನಾನ ಹೊಡ್ಲೆ, ದೇವ್ರ ಕೊಟ್ಟ ವಿಷಯ ಅದ.
ಹೌದ್ ಹೌದು.
ಹೌದಲ್ಲ?
ಹಾ.
ಇವತ್ತಿನ ದಿವಸ ಮಾತಿಗೆ ಮಾತಿಗೆ ಚರ್ಚೆ ವರದಿಗೆ ವರದಿಗೆ ಬರ್ಬೇಕ.
ಹೌದ್.
ಎಲ್ಲದ್ ಹೇಳಿ ಇಲ್ಲಿ ಚೆನ್ನಾಗಿ ತೋರಿಸುವಂತ ಕರ್ತವ್ಯ ಇಲ್ಲಿ ಮಾಡಬಾರ್ದು.
ಆಹಾ, ಡಬ್ಬಿ ಬಡ್ದು ಗುಬ್ಬಿ ಹಬ್ಸು ಯಾರು ಬ್ಯಾಡ ಇಲ್ಲಿ.
ಹೌದಲ್ಲ?
ಹಾ.
ಅದಕ್ಕೆ ಹೇರವ್ರ.
ಹಾ, ಏನಂತ?
ಮಹಾಮಾತೆನ ಆದಿ ಒಳಗಂದ್ರು ಶೂನ್ಯದೊಳಗಂದ್ರು ನಂಗೆ ಗೊಟ್ಟ ತಿಳಿಲಿಲ್ಲ ಅದ.
ಆಹಾ.
ಮುಂದಿನ ಸಂಜೆ ಒಂದ್ ಮಾಸ್ತರ್ ಹೇಳ್ತಾನ.
ಹೌದ್.
ಶೂನ್ಯದಾಗ ಅಂದಿ ಅದಕ್ಕೊಂದು ಬೇರೆ ಐತಿ.
ಹಾ.
ಆದಿ ಒಳಗಂದಿ ಅದಕ್ಕೊಂದು ಬೇರೆ ಐತಿ.
ಹಾ. ಹೌದ್ ಹೌದ್.
ಏನು ಮಹಾಮಾತೆ ಶೂನ್ಯದಾಗ ಅದಳು, ಆದಿ ಒಳಗದಳು?
ಹೌದ್ ಹೌದ್, ಹೇಳ್ತಾರು.
ಹೌದಲ್ಲ?
ಹಾ.
ಮತ್ತ ಮಾಯ ಅದ ಹೋಯ್ಕೆ ಹೊಳ್ಳಿ ಹಂಗ ಬಂದ್ಲು.
ಹಾ.
ಹೌದಲ್ಲ?
ಹಾ.
ಅದಕ್ಕೆ ನಮ್ಮ ಹುಡುಗ ಪದ್ಯ ಹಾಡಿದ ಹೆಂಗಪ್ಪ ಅಂತ ಕೇಳ್ರ.
ಹಾ ಹಾ ಹೆಂಗ್ರಿ?
ನೋಡು, ಶೂನ್ಯಗಳೊಳಗ ಐದು ಶೂನ್ಯ ಅಂತ ಬರ್ತಾರ, ಮೂರು ಶೂನ್ಯ ಅಂತ ಬರ್ತಾರ.
ಹೌದ್ ಹೌದ್.
ಹೌದಲ್ಲ?
ಹಾ.
ಅದ್ರಾಗ ವಿಶ್ವ ಶೂನ್ಯ ಅಂತಕ್ಕಂಥದ್ದು ಒಂದೈತೆ.
ಹೌದು.
ನಮ್ಮಪ್ಪ ಈಶ್ವರ ವಿಶ್ವ ಶೂನ್ಯದಾಗಿದ್ದ.
ಹಾ.
ಹೆಂಗಿದ್ದಂದ್ರ ಒಬ್ಬ ಇದ್ದ.
ಹೌದ್.
ಏಕಾಂಗಿಯಾಗಿ ಈಶ್ವರ ಒಬ್ಬ ಇದ್ದ.
ಹಾ.
ಆ ಈಶ್ವರನಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಮಂದಿ ಹುಟ್ರು.
ಹೌದ್ ಹೌದು.
ಹೌದಲ್ಲ?
ಹಾ.
ಬ್ರಹ್ಮ ಸೃಷ್ಟಿ ಮಾಡವ, ವಿಷ್ಣು ಲಯ ಮಾಡವ, ರುದ್ರ ಸಂಹಾರ ಮಾಡವ.
ಹಾ.
ಒಟ್ಟ ಹೊತ್ತು ಹೋರು ಹೊಂಡುತನ.
ಹೌದ್.
ಒಟ್ಟ ಮೂರು ಮಂದಿ ಪವಾಡ ನಾ ಹೇಳ್ತನ.
ಹೌದ್.
ನಮ್ಮ ಅಪ್ಪ ಹುಟ್ಟಿದವ್ರ ಪವಾಡ ನಾ ಹೇಳ್ತನ.
ಹೌದ್ ಹೌದ್.
ಮಹಾಮಾತೆ ಹಾಡಿದಿ.
ಹಾ.
ಮುಂದಿನ ಸಂದಿಗೆ ಬಂದ ಮಹಾಮಾತೆಯಿಂದ ಯಾರು ಹುಟ್ಟ್ಯಾರ ಅವ್ರದ್ದು ಹಾಡ್ಬೇಕ.
ಹೌದ್ ಹೌದು.
ಮತ್ತ ಅದ ಅಕ್ಕಿ ಅಂದ್ರ ಅಕ್ಕಿ, ಇಕ್ಕಿ ಅಂದ್ರ ಅಕ್ಕಿ ಅಂದ್ರೆ ಬಿಡೋಲ್ಲ ಮತ್ ನಾವ.
ಹಾ, ಬಿಡಂಗಿಲ್ಲ ಮತ್ ನಾವು.
ಹೌದಲ್ಲ?
ಹಾ.
ಅದಕ್ಕೆ ಶನಿವಾರದಾರ.
ಹೌದು.
ಭಾಳ ಮಾತಾಡೋದು ಬೇಡ, ದವಿ ಕೊಜ್ಜೆ ಆಗೋದು ಬೇಡ.
ಹೌದ್ ಹೌದು.
ಆ ಘರ್ಷಣೆ ಒಂದು ಕೇಳಿದಾರ ಗುರುಗಳ.
ಹೌದ್.
ಹಾ, ಘರ್ಷಣೆ ನಮ್ಮ ಘರ್ಷಣೆ ಹೆಂಗಪ್ಪ ಕೇರ?
ಆ, ಹೆಂಗ್ರಿಪ್ಪ?
ಇದ ಭಾರತ ಭೂಮಿ ಅಂದಾರ ತಮ್ಮ ಅದಕ್ಕ.
ಹಾ.
ಹೌದಲ್ಲ?
ಹೌದ್.
ಈ ಭಾರತ ಭೂಮಿ ಒಳಗ, ಹೌದಲ್ಲ, ಭಾರತ ಭೂಮಿ ಒಳಗ ಪತಿ ಸೇವಾ ಅಂದ್ರೆ ಗಂಡನ ಸೇವಾ ಭಕ್ತಿದಿಂದ ಮಾಡಿದ ಸ್ತ್ರೀ ಎಲ್ಲಿ ಹೊಕ್ಕಳು, ಯಾರ ಜೋಡಿ ಹೊಕ್ಕಳು?
ಹೌದ್. ಹಾ ಹಾ ಹೌದು ಹೌದು.
ಭಾರತ ಭೂಮಿ ಒಳಗ ಗಂಡನ ಸೇವಾ ಮಾಡಿದಂತ ಸ್ತ್ರೀ ಎಲ್ಲಿ ಹೊಕ್ಕಳು, ಯಾರ ಜೋಡಿ ಹೊಕ್ಕಳು?
ಹಾ. ಯಾರ ಜೋಡಿ ಹೊಕ್ಕಾಳು?
ಇದೊಂದು ಘರ್ಷಣೆ ಐತಿ.
ಹಾ.
ಯಥಾ ಪ್ರಕಾರ ಸುಂದರವಾದ ಕ್ಯಾಲಿ ಹಾಡಿ ಸರ್ ಜೋಡಿ ಕೂಡ ಚಾನ್ಸ್ ಕೊಡು.
ಹಾ. ರಿಸೆಸ್ ಕುಕ್ಕರಿ. ಹಾ, ಮಾಮಾಗ ಹೇಳಿ ಹೋಗ್ಬೇಕ್ರಿ ಮತ್ತೆ.
Hal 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 hal.